ಸೀಟಿಂಗ್ ಎಲ್ಲ ಒಳ್ಳೆ ಇದೆ, ಗಾಡಿ ಜಂಪ್ ಆಗಲ್ಲ, ಸೀಟ್ ಎಲ್ಲ ಒಳ್ಳೆ ಕುಷನ್ ಇದೆ. ಮೂರು ಜನ ಆಧಾರ್ ಕಾರ್ಡ್ ಇದೆ, ಮೂರು ಫುಲ್ಲು.
ಹಾ, ಓಕೆ
ಇದು ಚಿಕ್ಕ ಮಕ್ಕಳದು ಸರ್, ಕೆಳಗೆ ಬರ್ತಾರೆ. ನಮಗೂ ಒಂದು ಇದಿತ್ತು ಮೊದಲು, ಕಲ್ತು ಆಗಿದೆ, ಜಾಬ್ ಬೇಕು ಹೇಳಿ ಇದಂತ. ಹೈಟ್ ಇದೆ, ನಿಂತ್ಕೊಳ್ಳಿಕ್ಕೆಲ್ಲ ಆರಾಮಿದೆ, ವಿಂಡೋ ಎಲ್ಲ ಸ್ವಲ್ಪ ದೊಡ್ಡ ಇದೆ, ಒಳ್ಳೆ ಕೂತರ್ಗೂ ಗಾಳಿ ಎಲ್ಲ ಒಳ್ಳೆ.
ಓಕೆ
ಬಿಸ್ನೆಸ್ ಎಲ್ಲ ಆದ್ರೆ ಒಂಥರ ಡ್ರೈವಿಂಗ್ ಎಲ್ಲ ಒಂಥರ ಇಕ್ಕಟ್ಟು ಜಾಗ ಆಗಿತ್ತು.
ಓಕೆ
ಮತ್ತೆ ಕೋಡ್ ಹೇಳ ಹಾಕಿರ್ತಾರೆ ಡಿಪೋದಲ್ಲಿ, ಪೆನ್ ಡ್ರೈವ್ ಹಾಕಿ ಕೋಡ್ ಹಾಕಿರ್ತಾರೆ.
ಓಕೆ ಓಕೆ.
ಅದ್ರ ಒಂದು 10-15 ನಿಮಿಷ ವೇಟ್ ಮಾಡ್ತೇವೆ ರಿಸರ್ವೇಶನ್ ಇದ್ರೆ.
ಹಾಂ, ರಿಸರ್ವೇಶನ್ ಇದ್ರೆ.
ಹಾಂ,
ಹಾಂ. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿ ಉರಿದು. ಯಾಕೆ ಈ ಸಾಂಗ್ ಹೇಳ್ತಾ ಇದ್ದೀನಂತ ಅನ್ಕೊಂಡ್ರ? ಎಸ್. ಹಾಯ್, ಹಲೋ, ನಮಸ್ತೆ, welcome back to the channel Madhan Manipal. ನಾನಿವತ್ತು ಅಶ್ವಮೇಧ ಬಸ್ಸಿನ ಒಂದು ಬ್ಲಾಗ್ ಮಾಡಲಿಕ್ಕೆ ಬಂದಿದ್ದೇನೆ. ನೀವೆಲ್ಲ ಕಮೆಂಟ್ ಮಾಡ್ತಾ ಇದ್ರಿ KSRTC Ashwamedha ಬಸ್ಸಿನ ಒಂದು ಬ್ಲಾಗ್ ಮಾಡಿ ಅಂತ. ಇವತ್ತು BS6 Ashok Leyland ಬಸ್ಸಿನ ಬ್ಲಾಗ್ ಮಾಡಲಿಕ್ಕೆ ಬಂದಿದ್ದೇನೆ. ಅಶ್ವಮೇಧ ಬಸ್ಸಲ್ಲಿ ಏನೆಲ್ಲ ಇದೆ ಅಂತ ನಿಮಗೆ ನಾನು ತೋರಿಸ್ತೀನಿ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ವಿಜಯ್ ನಾಯ್ಕ್, ಕುಮಟ.
ಯಾವ ಊರು ಸರ್ ನಿಮ್ಮದು? ಕುಮಟಾ.
ಹೌದು ಸರ್.
KSRTCಯಲ್ಲಿ ಎಷ್ಟು ವರ್ಷದಿಂದ ಡ್ಯೂಟಿ ಮಾಡ್ತಾ ಇದ್ದೀರಾ?
13 ವರ್ಷ ಆಯಿತು ಸರ್.
13 ವರ್ಷದಿಂದ ಡ್ಯೂಟಿ ಮಾಡ್ತಾ ಇದ್ದೀರಾ.
ಹೌದು ಹೌದು ಸರ್.
ಸರ್ ಅಶ್ವಮೇಧ ಬಗ್ಗೆ ಏನು ಹೇಳ್ತೀರಾ, ಹೇಗೆ ಗಾಡಿ?
ಅಶ್ವಮೇಧ ಡ್ರೈವಿಂಗಿಗೂ ಒಳ್ಳೆ ಇದೆ, ಮತ್ತು ಲೇಲ್ಯಾಂಡ್ BS6 vehicle ಮೊದಲಿನ ಗಾಡಿಗಿಂತ ಒಳ್ಳೆ ಇದೆ, ಪರವಾಗಿಲ್ಲ.
Okay ಓಕೆ
ಜನರಿಗೂ ಕೂತ್ಕೊಳ್ಳಿ, ಸೀಟ್ ಎಲ್ಲ ಕಂಫರ್ಟ್ ಆಗಿದೆ, ಮೊಬೈಲ್ ಚಾರ್ಜಿಂಗ್ ವ್ಯವಸ್ಥೆ ಇದೆ.
ಓಕೆ
ಎಷ್ಟೇ ದೂರ ಬೇಕಾದ್ರೂ ಜರ್ನಿ ಮಾಡ್ಬೋದು, ತೊಂದರೆ ಇಲ್ಲ. ಪ್ಯಾಸೆಂಜರ್ಗೂ ಒಳ್ಳೆ ಇದಾಗತ್ತೆ.
ಓಕೆ.
ನಮಗೂ ಗಾಡಿ ಓಡಿಸ್ಲಿಕ್ಕೆ ಪ್ರತಿಯೊಂದಕ್ಕೂ ಒಳ್ಳೆ ಅನುಕೂಲ ಆಗುತ್ತೆ.
ಹೇಗೆ ಸರ್ BS6 ಗಾಡಿ ಹೇಗೆ? ಈಗ BS6 ಗಾಡಿ ಅಶ್ವಮೇಧ ಬಿಟ್ಟಿದ್ದಾರೆ, ಬೇರೆ ಯಾವುದಿಲ್ಲ, BS6 ಇರುವುದು ಅಶ್ವಮೇಧ.
ಹಾಂ ಹಾಂ, ಅಶ್ವಮೇಧ BS6.
ಎಷ್ಟು ಗಾಡಿ ಇದೆ ಸರ್?
ನಮ್ಮ ಡಿಪೋದಲ್ಲಿ ಟೋಟಲ್ 12 ಬಸ್ ಇದೆ. ಹಾಂ, 12 ಬಸ್ ಇದೆ.
12 ಗಾಡಿ ಇದೆ. 12 ಬಸ್ ಇದೆ.
ಹಾಂ,
ನೀವು ಯಾವ ರೂಟಿಗೆ ಇದ್ದೀರಾ ಇವಾಗ?
ಇದು ಉಡುಪಿ ಗೋಕರ್ಣ, ಗೋಕರ್ಣ ಹಾಲ್ಟಿಂಗ್ ಇದು.
ಓಕೆ.
ಹಾಂ, ಬೇಲೆ ಗೋಕರ್ಣ ಬೇಲೆಖಾನ ಹಾಲ್ಟಿಂಗ್ ಇದು.
ಎಷ್ಟು ಗಂಟೆಗೆ ಉಡುಪಿಯಿಂದ ಬಿಡ್ತದೆ?
ಉಡುಪಿಯಿಂದ ಸಂಜೆ 5:30ಗೆ ಗೋಕರ್ಣ ಹಾಲ್ಟಿಂಗ್. ಹಾಂ, ಗೋಕರ್ಣದಿಂದ ಬೆಳಿಗ್ಗೆ 7 ಗಂಟೆ,
ಓಕೆ. ಅಲ್ಲಿಂದ ಗೋಕರ್ಣದಿಂದ 7 ಗಂಟೆ. ಇಲ್ಲಿ ರೀಚ್ ಆಗುವಾಗ ಎಷ್ಟಾಗುತ್ತೆ?
11:30 ಆಗುತ್ತೆ. ಹಾಂ,
11:30 ಆಗುತ್ತೆ. ಸರ್, ಅಶ್ವಮೇಧ ಗಾಡಿಗೆ ಪ್ರಯಾಣಿಕರು ಕಾದು ಹೋಗ್ತಾರೆ ಅಂತ ಹೇಳ್ತಾರೆ ಕೆಲವರು.
ಹೌದು ಸರ್, ಕಾದ ಹೋಗ್ತಾರೆ.
ಹೇಗೆ ಸೀಟಿಂಗ್ ಎಲ್ಲ?
ಹಾಂ, ಸೀಟಿಂಗ್ ಎಲ್ಲ ಒಳ್ಳೆ ಇದೆ, ಗಾಡಿ ಜಂಪ್ ಆಗಲ್ಲ, ಸೀಟೆಲ್ಲ ಒಳ್ಳೆ ಕುಷನ್ ಇದೆ.
ಒಳ್ಳೆ ಕುಷನ್ ಕೊಟ್ಟಿದ್ದಾರೆ.
ಹಾಂ,
ಸರ್, ಇದು ಪುಷ್ ಬ್ಯಾಕ್ ಇದೆಯಾ ಅಥವಾ ಇಷ್ಟೇನಾ?
ಇಲ್ಲ, ಅಷ್ಟೇ ಅಷ್ಟೇ ಸರ್.
ಇಷ್ಟೇ.
ಹಾಂ ಹಾಂ
ಚೆನ್ನಾಗಿದೆ ಗಾಡಿ ಅಲ್ವಾ? ಚಾರ್ಜರ್ ಎಲ್ಲ ಇದೆಯಾ ಅದರಲ್ಲಿ?
ಹಾಂ, ಮೊಬೈಲ್ ಚಾರ್ಜಿಂಗ್ ವ್ಯವಸ್ಥೆ ಎಲ್ಲ ಇದೆ ಸರ್.
ಅಂದ್ರೆ ಸೀಟ್ ಪಕ್ಕದಲ್ಲೇ ಇದೆಯಾ ಹೇಗೆ?
ಹಾಂ, ಇಲ್ಲಿ ಡ್ರೈವರ್ ಸೀಟ್ ಹಿಂದ್ಗಡೆ.
ಹಾ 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 ಇದು ಮೊಬೈಲ್ ಚಾರ್ಜಿಂಗ್ ಅಲ್ವಾ?
ಹೌದು ಸರ್.
Okay okay.
Total 12 ಜನ ಒಟ್ಟಿಗೆ ಮೊಬೈಲ್ ಚಾರ್ಜ್ ಹಾಕ್ಬೋದು ಸರ್,
12 ಜನ ಒಟ್ಟಿಗೆ ಹಾಕ್ಬೋದಲ್ವಾ?
ಚಾರ್ಜ್ ಹಾಕ್ಬೋದು.
ಸರ್, BS6 ಬಗ್ಗೆ ಹೇಗೆ ಸರ್, ಗಾಡಿ ಹೇಗಿದೆ BS6 ಗಾಡಿ?
BS6 ಗಾಡಿ ಒಳ್ಳೆ ಕಂಫರ್ಟ್, ಡ್ರೈವಿಂಗ್ ಎಲ್ಲ ಒಳ್ಳೆ ಅನುಕೂಲ ಆಗುತ್ತೆ. ಡ್ರೈವರ್ಗೆ ಎಷ್ಟೇ ದೂರ ಆದರೂ ಏನು ಸಮಸ್ಯೆ ಆಗಲ್ಲ. ಹಾಂ ಹಾಂ, ಪಿಕಪ್ ಎಲ್ಲ ಒಳ್ಳೆ ಇದೆ.
ಪಿಕಪ್ ಎಲ್ಲ ಚೆನ್ನಾಗಿದೆಯಾ? ಚೆನ್ನಾಗಿದೆ.
ಹಾಂ,
ಮೊದಲಿಗೆ ನೀವು ಯಾವ ರೂಟಲ್ಲಿ ಇದ್ರಿ ಸ್ಟಾರ್ಟಿಂಗ್ KSRTCಗೆ ಜಾಯಿನ್ ಆಗುವಾಗ?
ನಾವು ಸ್ಟಾರ್ಟಿಂಗ್ ಬೆಳಗಾವಿ, ಬಾಗಲಕೋಟೆ ಎಲ್ಲ ಓಡ್ತಿದ್ವಿ, ಬೆಂಗಳೂರು. ಹಾಂ,
ಯಾವ ಗಾಡಿಯಲ್ಲಿದ್ರಿ ಸರ್? ಟಾಟಾವಾ ಲೈಲ್ಯಾಂಡ?
ಟಾಟಾ ಅವಾಗೆಲ್ಲ ಟಾಟಾ, ಲೈಲ್ಯಾಂಡ್, ಐಷರು ಎಲ್ಲ ಇತ್ತು.
ಹೇಗೆ ಸರ್ ಐಷರ್ ಟಾಟಾ ಲೈಲ್ಯಾಂಡ್ಗೆ ಕಂಪೇರ್ ಮಾಡಿದ್ರೆ ನಿಮ್ಮ ಪ್ರಕಾರ ಯಾವ್ದು ಒಳ್ಳೆ?
ಲೈಲ್ಯಾಂಡ್ ಒಳ್ಳೆ ಇದೆ, ಲೈಲ್ಯಾಂಡ್ ಕಂಪ್ನಿ ಗಾಡಿ ವೆಹಿಕಲ್ ಒಳ್ಳೆ ಇದೆ.
ಚೆನ್ನಾಗಿದೆ.
BS3 ಆಗಲಿ, BS4 ಆಗಲಿ, ಈಗ BS6 ಆಗಿದೆ. ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ. ಎಷ್ಟು ಮೈಲೇಜ್ ಸಿಗುತ್ತೆ ಸರ್ ಇದು ಗಾಡಿ?
ಇದು ಲೆವೆಲ್ ರೋಡಲ್ಲಿ ಓಡೋದ್ರಿಂದ 5.25, 30 ಬರುತ್ತೆ. ಘಾಟ್ ಸೆಕ್ಷನ್ ಆದರೂ ಸ್ವಲ್ಪ ಕಡಿಮೆ ಬರುತ್ತೆ.
ನಿಮ್ಗೆ ಅಂದ್ರೆ ಲೆವೆಲ್ ರೋಡ್ ಜಾಸ್ತಿ ಚೆನ್ನಾಗಿ ನೀವು ಮೈಲೇಜ್ ತೆಗಿತೀರಾ?
ಹಾಂ, ಲೆವೆಲ್ ರೋಡ್ ಇದೆ. ಹಾಂ, ಚೆನ್ನಾಗಿದೆ. ಹಾಂ, 5.25, 30 ಬರುತ್ತೆ.
ತೆಗಿತೀರಾ, ಸ್ಟ್ರೈಟ್ ರೋಡ್ ಅಲ್ವಾ?
ಹಾಂ, ಸ್ಟ್ರೇಟ್ ರೋಡ್.
ಹಾಗೆ. ಸರ್, ಇದರಲ್ಲಿ ಏನೆಲ್ಲ ಇದೆ ಸರ್, ಆಪ್ಷನ್ ಏನೆಲ್ಲ ಇದೆ ಇದರಲ್ಲಿ?
ಇದರಲ್ಲಿ ಸರ್ ಇದು ಫ್ರಂಟ್ ಬ್ಯಾಕು ಕ್ಯಾಮರಾ.
ಓಕೆ.
ಹಾಂ, ಮತ್ತು ಇದು ಲೈಟಿಂಗ್ ಸ್ವಿಚ್ಚು, ಇದು board switch, digital board switch
okay okay.
ಇದೆ. ಇದು ಕಂಡಕ್ಟರ್ ಡಿಕಮ್ಸಿ ಒಬ್ಬರೇ ಹೋಗೋದಿದ್ರೆ ETM ಇಟ್ಕೊಳ್ಳಿಕ್ಕೆ.
ನೀವು ಇಲ್ಲೇ ಟಿಕೆಟ್ ಕೊಡ್ತೀರಾ ಇವಾಗ? ನೀವು ಒಬ್ಬರೇ?
ಹಾಂ, ಒಬ್ಬರೇ ಇದ್ದರೆ ಕೊಡ್ತೇವೆ, ಎರಡು ಜನ ಇದ್ದರೆ ಕಂಡಕ್ಟರ್ ಟಿಕೆಟ್ ಕೊಡ್ತಾನೆ, ಡ್ರೈವರ್ ಗಾಡಿ ಓಡಿಸ್ತಾನೆ.
ಹಾಗೆ ಅಂದ್ರೆ ಇದು ಫ್ರಂಟ್ ಡೋರ್ ಆಗಿರುವುದರಿಂದ ಒಬ್ಬರೇ ಇದ್ರೆ ಇಲ್ಲಿಂದಲೇ ಇವರು ಟಿಕೆಟ್ ಕೊಟ್ಟು ಪ್ರಯಾಣಿಕರನ್ನು ಒಳಗೆ ಕಳಿಸ್ತೀರಿ.
ಹಾಂ ಹಾಂ, ಒಳಗಡೆ ಕಳಿಸ್ತೇನೆ. ಹಾಂ
ಹಾಗೆ. ನೀವು ಡಿ ಕಂಸಿನ?
ಹಾಂ, ಡಿಕಮ್ಸಿ ಸರ್.
ಹಾಗೆ ಸರ್. ಓಕೆ ಸರ್, ಇದು ಫ್ರಂಟ್ ನೀವು ಹೇಳಿದ್ರಲ್ಲ, ಇದು ಕ್ಯಾಮರಾನ?
ಹಾಂ ಹಾಂ, ಕ್ಯಾಮರಾ ಸರ್.
ಇದು ಸರ್, ಇದು
ಇದು ಸೆನ್ಸರ್ಸ್ ಎಲ್ಲ, ಸೆನ್ಸರ್ ಸಿಸ್ಟಮ್, ಫೈರ್ ಸಿಸ್ಟಮ್.
ಹಾಂ
ಹಾಂ, ಪೈರ್ ಇದು.
ಇದರಲ್ಲಿ ನಿಮ್ಗೆ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಸಹ ಇದೆಯಾ?
ಇಲ್ಲ, ಈ ರೂಟಿಗೆ ಇಲ್ಲ ಸರ್, ಬೆಂಗಳೂರು ರೂಟಿಗೆಲ್ಲ ಇದೆ.
ಬೆಂಗಳೂರು ರೂಟಿಗೆ ಇದ್ರೆ ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ಬೋದು.
ಹಾಂ, ಬೆಂಗಳೂರು. ಹೌದು ಸರ್.
ಸರ್, ಇವಾಗ ಪ್ಯಾಸೆಂಜರ್ ಸ್ವಲ್ಪ ಬರೋದು ಲೇಟ್ ಆದ್ರೆ ನೀವು ಏನಾದರೂ ವೇಟ್ ಮಾಡ್ತೀರಾ?
ಹಾಂ, ಒಂದು 10-15 ನಿಮಿಷ ವೇಟ್ ಮಾಡ್ತೇವೆ ರಿಸರ್ವೇಷನ್ ಇದ್ದರೆ.
ಹಾಂ ಹಾಂ ರಿಸರ್ವೇಷನ್ ಇದ್ರೆ.
ಹಾಂ, ರಿಸರ್ವೇಷನ್ ಇಲ್ಲ ಅಂದರೆ ಮತ್ತೆ ಪ್ಯಾಸೆಂಜರ್ ಉಳಿದ ಪ್ಯಾಸೆಂಜರ್ ಗಲಾಟೆ ಮಾಡ್ತಾರೆ.
ಹಾಂ ಹಾಂ ಆ ಥರ.
ಅದಕ್ಕೆ ಟೈಮ್ಗೆ ಹೋಗ್ತೇವೆ, ಒಂದು 5 ನಿಮಿಷ ವೇಟ್ ಮಾಡಿ ಹೋಗ್ತೇವೆ.
ಹಾಂ ಹಾಂ ಸರ್, ನಿಮಗೆ ರೆಸ್ಟ್ ಅಂತ ಯಾವಾಗ ಇರುತ್ತೆ? ಡೈಲಿ ಡ್ಯೂಟಿ ಮಾಡ್ತೀರಾ?
ನೈಟ್ ಇರುತ್ತೆ ಸರ್.
ಹಾಂ, ನೈಟ್ ಇರುತ್ತೆ.
ಹಾಂ, ನೈಟ್ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೆ ರೆಸ್ಟ್ ಇರುತ್ತೆ.
ಹಾಂ, 6 ಗಂಟೆ ರೆಸ್ಟ್ ಇರುತ್ತೆ.
ಹಾಂ,
ಸರ್, ನಿಮ್ಮ ಫ್ಯಾಮಿಲಿ ಎಲ್ಲ ಯಾವ ಥರ ಟೈಮ್ ಕೊಡ್ತೀರಾ? ಅಂದರೆ ನಿಮ್ಗೆ ಈಗ ಸಂಡೇ ಎಲ್ಲ ರಜೆ?
ವೀಕ್ಲಿ ಆಫ್ ಇರುತ್ತೆ. ಹಾಂ, ವೀಕ್ಲಿ ಆಫ್ ಇರುತ್ತೆ.
ಓಕೆ.
ವೀಕ್ಲಿ ಆಫ್ ಇದ್ದಾಗ ಮನೆಗೆ ಹೋಗ್ತೇವೆ.
ಹಬ್ಬ ದಿವಸ ಎಲ್ಲ ರಜೆ ಸಿಗಲ್ಲ?
ಹಬ್ಬಕ್ಕೆಲ್ಲ ರಜೆ ಇಲ್ಲ. ನಾವು ಮೊಬೈಲಲ್ಲಿ ರಜೆ ತೆಗೆದ್ರೆ ನಮ್ಮ ರಜೆ ಇತ್ತು ಅಂದರೂ ಕೊಡ್ತಾರೆ ಡಿಪಾರ್ಟ್ಮೆಂಟಲ್ಲಿ ಕೋಟದ.
ಓಕೆ. ಹಾಂ ಹಾಂ ಆ ಥರ.
ಹಾಂ,
ಸರ್, ಇದು ಏನು ಸರ್ ಈ ಒಂದು ಆಪ್ಷನ್?
ಇದು ಸರ್ ಫ್ರಂಟ್ ಡಿಜಿಟಲ್ ಬೋರ್ಡು. ಒಂದು ಊರಿಂದ ಇನ್ನೊಂದು ಊರಿಗೆ ಯಾವ ಊರಿಗೆ ಹೋಗುತ್ತೆ ಹೇಳಿ ಡಿಜಿಟಲ್ ಈಗ ನ್ಯೂ ಸಿಸ್ಟಮ್ ಇದು.
ಓಕೆ. ಹಾಂ, ಇಲ್ಲಿ ಮುಂದ್ಗಡೆ ಬರುತ್ತೆ ಅಲ್ವಾ?
ಹಾಂ, ಮುಂದ್ಗಡೆ ಬರುತ್ತೆ ಅದು, ಎದುರುಗಡೆ ಇದ್ದವ್ರಿಗೆ ಗೊತ್ತಾಗುತ್ತೆ.
ಹಾಂ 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 ಅದು ಹೇಗೆ ಸರ್ ನೀವು ಸೆಟ್ ಮಾಡ್ತೀರಾ?
ಇದು ನಾವು ಇದು ಬಟನ್ ಸಿಸ್ಟಮ್ ಇದೆ ಸರ್. ಅದಕ್ಕೆ ಕೋಡ್ ಹೇಳ ಹಾಕಿರ್ತಾರೆ ಡಿಪೋದಲ್ಲಿ, ಪೆನ್ ಡ್ರೈವ್ ಹಾಕಿ ಕೋಡ್ ಹಾಕಿರ್ತಾರೆ.
ಓಕೆ.
ಅದ್ರ ಪ್ರಕಾರ ನಾವು ಯಾವ ರೂಟ್ಗೆ ಹೋಗ್ತೇವೆ ಹೇಳಿ ಇದು ಮಾಡಿ.
ಇವಾಗ ಉಡುಪಿಯಿಂದ ಗೋಕರ್ಣ ನೀವು ಸೆಟ್ ಮಾಡಿ ಇಟ್ಟಿದ್ದೀರಾ?
ಗೋಕರ್ಣ ಇದೆ. ಹಾಂ, ಸೆಟ್ ಮಾಡಿ ಇಟ್ಟಿದ್ದೇವೆ ಸರ್.
ಈಗ ಚೇಂಜ್ ಮಾಡೋದಾದ್ರೆ, ಇವಾಗ ಗೋಕರ್ಣ ಟು ಉಡುಪಿ ಮಾಡೋದಾದ್ರೆ?
ಚೇಂಜ್ ಮಾಡಿ ಈಗ ಇದು ಎಂಟರ್ ಬಟನ್ ಒತ್ಕೊಂಡು ಡೌನ್ ಹೊಡೆದ್ಬಿಟ್ರೆ ಆಯ್ತು ಸರ್.
ಹಾ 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 ಉಡುಪಿ.
ಗೋಕರ್ಣ ಟು ಉಡುಪಿ. ಹಾಂ, ಮತ್ತೆ ಎಂಟರ್ ಒತ್ತು ಬಿಟ್ರೆ ಆಯ್ತು, ಮತ್ತೆ ವಾಪಸ್ ಹೋಗ್ಬೋದು ಮೇಲ್ಗಡೆ.
ಹಾ, ಆ ಥರ.
ಹಾಂ,
ಓಕೆ. ಅದು 1 2 3 4 ಎಲ್ಲ ಏನು ಇದು ಸರ್ ಬಟನ್ ಅದು?
ಅದಂದ್ರೆ ಅದು ಹೊಡಿಬೋದು ಹೀಗೆ ನಂಬರ್ ಪ್ರಕಾರ.
ನಂಬರ್ ಪ್ರಕಾರ
ರೂಟ್ ನಂಬರ್ ಹೊಡಿಬೋದು ಹೀಗೆ.
ಓಕೆ. ಆ ಥರ.
ಇದು ಇದು ಆಡಿಯೋ ಪ್ಲೇಯರ್.
ಹಾಂ, ಆಡಿಯೋನು ಇದೆಯಾ?
ಹೌದು ಹೌದು ಸರ್, ಆಡಿಯೋ ಪ್ಲೇಯರ್.
ಹಾಂ ಹಾಂ ಓಕೆ.
3 ಸ್ಪೀಕರ್ ಇದೆ.
ಹಾಂ, 3 ಸ್ಪೀಕರ್ ಇದೆ ಹಾಗೆ.
ಹಾಂ, ಆಡಿಯೋ ನೀವು ಟೂರಿಸ್ಟ್ಗೆಲ್ಲ ಹೋದರೆ, ಟೂರಿಸ್ಟ್ ಎಲ್ಲ ಇದ್ರೆ ಒಳ್ಳೆ ಆಗುತ್ತೆ ಇದು.
ಹಾಂ, ಟೂರಿಸ್ಟ್, ಈ ಮಕ್ಕಳ ಪ್ರವಾಸ ಆ ಥರ ಎಲ್ಲ ಹೌದು.
ಹಾಂ, ಮಕ್ಕಳ ಪ್ರವಾಸ.
ಆ ಥರ ಎಲ್ಲ ಇದ್ರೆ ಇದೆ.
ಹಾಂ ಹಾಂ ಹಾಂ, ಬಿಸಿಲು ಎದುರುಗಡೆಯಿಂದ ಡ್ರೈವಿಂಗ್ ಮಾಡ್ಬೇಕಾದ್ರೆ ಬಿಸಿಲು ಹೊಡಿಬಾರ್ದು ಹೇಳಿ.
ಇದು ನಿಮಗೆ ಬಿಸಿಲು ಹೊಡೆಯದಾಗೆ. ಹಾಂ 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 ಒಂಥರ ಚೆನ್ನಾಗಿ ಬಿಟ್ಟಿದ್ದಾರೆ.
ಹಾಂ, ಚೆನ್ನಾಗಿದೆ ಸರ್. ಹಾಂ, ಕಂಫರ್ಟಬಲ್ ಆಗಿದೆ.
ಈ ಒಂದು ಅಶ್ವಮೇಧ ತುಂಬಾನೇ ಚೆನ್ನಾಗಿ ಬಿಟ್ಟಿದ್ದಾರೆ.
ಹಾಂ, ಚೆನ್ನಾಗಿ ಬಿಟ್ಟಿದ್ದಾರೆ ಸರ್.
ಮೊದ್ಲೆಲ್ಲ ನಿಮ್ದು ಬಾಡಿ KMS ಬರ್ತಾ ಇತ್ತಲ್ವಾ ಸರ್?
ಹೌದು ಸರ್.
ಇವಾಗ ಪ್ರಕಾಶ್ ಬಂದಿದೆ.
ಪ್ರಕಾಶ್ ಬಂದೆ.
ಹೇಗೆ sir Prakash body?
Prakash KMS ಎಲ್ಲ ಆದರೆ ಒಂಥರ ಡ್ರೈವಿಂಗಿಗೆಲ್ಲ ಒಂಥರ ಇಕ್ಕಟ್ಟು ಜಾಗ ಆಗಿತ್ತು.
ಓಕೆ.
ಮತ್ತು ಮಿಡ್ಲೆಲ್ಲ ಇದು ಪ್ರಕಾಶ್ ಬಾಡಿಲಿ ಅವರು ಮೊದಲಿಂದನೂ ರಾಜಹಂಸ ಆಗಲಿ, ಸ್ಲೀಪರ್ ಆಗಲಿ, ಈಗ ಸಾರಿಗೆ ಆಗಲಿ, ಅವರು ಒಳ್ಳೆ ಇದು ಬಾಡಿ ತೆಗಿತಾರೆ.
ಚೆನ್ನಾಗಿ ಬಿಡ್ತಾರೆ ಗಾಡಿ, ಅಂದ್ರೆ ಅವರದ್ದು ಕೆಲಸ ಎಲ್ಲ ನೀಟಾಗಿರುತ್ತೆ.
ಹಾಂ, ಚೆನ್ನಾಗಿ. ಹೌದು ಸರ್. ಹಾಂ, ನೀಟಾಗಿದೆ ಸರ್.
ಈ ಪ್ರೈವೇಟ್ ಬಸ್ನವರು ಜಾಸ್ತಿಯಾಗಿ ಪ್ರಕಾಶ್ ಅಲ್ಲಿ ಮಾಡ್ಕೊಳ್ತಾರೆ.
ಹೌದು ಸರ್, ಹೌದು ಸರ್.
ಹಾಗೆ ತುಂಬಾನೇ ಗಾಡಿ ಲುಕ್ ಆಗ್ಲಿ, ಈ ಒಂದು ಒಳಗಡೆ ಇಂಟೀರಿಯರ್ ಆಗ್ಲಿ ತುಂಬಾನೇ ಚೆನ್ನಾಗಿದೆ.
ಹಾಂ, ಲುಕ್. ಹಾಂ, ಹೌದು ಸರ್. ಹೌದು
ಕುದುರೆ ತರ ಅಂತ ಹೇಳ್ಬೋದು.
ಹೌದು ಸರ್. ಹಾಂ, ಅದಕ್ಕಾಗಿ ಹೆಸರು ಇಟ್ಟದ್ದು ಅಶ್ವಮೇಧ ಇಟ್ಟದ್ದು.
ಅಶ್ವಮೇಧ, ಅದಕ್ಕೆ ಅಂತ ಹೆಸರಿಟ್ಟಿದ್ದಾರೆ.
ಹಾಂ ಸರ್.
ಕುದುರೆ ತರ ಓಡುತ್ತೆ, ಅದಕ್ಕೋಸ್ಕರ ಅಶ್ವಮೇಧ ಅಂತ ಹೆಸರಿಟ್ಟಿದ್ದಾರೆ.
ಹೌದು ಸರ್, ಹೌದು ಸರ್.
ಸರ್, ನಿಮ್ಮದ್ರ ಲಾಕ್ ಏನಾದ್ರು ಇದೆಯಾ ಲೈಲ್ಯಾಂಡ್, ಅಥವಾ ಇಷ್ಟೇ ಸ್ಪೀಡ್ ಏನಾದ್ರು ಇದೆಯಾ?
80ಕ್ಕೆ ಲಾಕ್ ಮಾಡ್ತಾರೆ ನಮ್ಮ ಹಾಂ, ಎಲ್ಲ ಹಾಂ, ಅಂದರೆ ಮೈಲೇಜು, ಟೈರ್ ಇದು ಮೇಂಟೆನೆನ್ಸ್ ಎಲ್ಲ 80ಕ್ಕೆ ಲಾಕ್ ಮಾಡ್ತಾರೆ ಓವರ್ ಸ್ಪೀಡ್.
KSRTC ಅವರೆಲ್ಲ
ಹಾಂ, ಹೌದು ಸರ್.
80ಕ್ಕೆ ಲಾಕ್ ಮಾಡ್ತಾರಲ್ವಾ ಸರ್? ಇದು ಲಗೇಜ್ ಎಲ್ಲ ಇಲ್ಲಿ ಮೇಲ್ಗಡೆ ಇಡ್ತಾರೆ.
ಹಾಂ, ಪ್ಯಾಸೆಂಜರ್ ಲಗೇಜ್ ಎಲ್ಲ ಮೇಲ್ಗಡೆ. ಹಾಂ,
ಮೇಲ್ಗಡೆ ಇಡ್ತಾರೆ ಸರ್. ಮತ್ತೆ ಫ್ರಂಟ್ ಮತ್ತೆ ಬ್ಯಾಕ್ ಡೋರ್ ಇಡ್ತಾರಲ್ವಾ?
ಹೌದು ಸರ್.
ಸೊ ಇದಕ್ಕೆ ಯಾಕೆ ಸರ್ ಫ್ರಂಟ್ ಡೋರ್ ಮಾತ್ರ ಇಟ್ಟಿದ್ದಾರೆ?
ಒಂದು ರೀತಿ ಎಕ್ಸ್ಪ್ರೆಸ್ ಓಡೋದು ಸರ್.
ಓಕೆ,
ಹಾಂ, ಡಿ ಕಂಸಿ ಎಲ್ಲ ಆದರೆ ಒಬ್ಬರೇ ಮ್ಯಾನೇಜ್ ಮಾಡ್ಕೊಳ್ಳಿಕ್ಕಾಗತ್ತೆ ಹೇಳಿ ಫ್ರಂಟ್ ಇಡ್ತಾರೆ.
ಆ ತರ ಅದಕ್ಕೆ ಫ್ರಂಟ್ ಡೋರ್ ಇಡ್ತಾರೆ.
ಹಾಂ, ಸಿಟಿಯೆಲ್ಲ ಆದರೆ ಜನ ಹತ್ತುದು ಇಳಿದು ಇದಾಗತ್ತೆ ಹೇಳಿ ಫ್ರಂಟು ಬ್ಯಾಕು ಎರಡು ಡೋರ್ ಇಡ್ತಾರೆ ಸರ್.
ಯಾಕೆ ಹೇಳಿದ್ರೆ ಓಕೆ, ಅದಕ್ಕೋಸ್ಕರ ಫ್ರಂಟ್ ಮಾತ್ರ ಇಟ್ಟಿದ್ದಾರೆ.
ಹಾಂ, ಇದಕ್ಕೆ ಹಾಂ, ಹೌದು ಸರ್.
ಅಂದ್ರೆ ನಿಮ್ಗೆ ಸ್ವಲ್ಪ ಈಸಿ ಆಗುತ್ತೆ ಟಿಕೆಟ್ ಕೊಡ್ಲಿಕ್ಕೆ.
ಹಾಂ, ಈಸಿ ಆಗುತ್ತೆ ಸರ್ ಟಿಕೆಟ್ ಕೊಡಲಿಕ್ಕೆ ಜನ.
ಓಕೆ, ಆ ತರ ಎಲ್ಲ ಹಾಗೆ ಸರ್. ಇದು ಮತ್ತೆ ನಮ್ದು ಓಲ್ವೋ ಮತ್ತೆ ವ್ಯಾಕಮ್ ಸಿಸ್ಟಮ್ ಅಲ್ಲಿ ಡೋರ್ ಓಪನ್ ಆಗುದಲ್ಲ ಸರ್ ಇದು?
ಹೌದು ಸರ್, ವ್ಯಾಕ್ಯೂಮ್ ಸಿಸ್ಟಮ್.
ಅದು ಹೇಗೆ ಸರ್, ಅದು ಕ್ಲೋಸ್ ಹೇಗೆ ಮಾಡುದು?
ಈಗ ಇಲ್ಲಿ ಸಿಸ್ಟಮ್ ಇದೆ ಸರ್, ಸ್ವಿಚ್ ಇದೆ.
ಓಕೆ,
ಇದೀಗ ಹಾಕಿದ್ರೆ ಆನ್ ಆಯ್ತು ಸರ್.
ಓಕೆ, ಈ ತರ ಸಿಸ್ಟಮ್ ಇದೆ ಅಲ್ವಾ?
ಹಾಂ, ಈಗ
ಈ ತರ ಇದು ಓಲ್ವೋದ ಸಿಸ್ಟಮ್ ಅಲ್ವಾ ಸರ್?
ಹೌದು ಸರ್, ಹೌದು.
ಇದೆಲ್ಲ ನಿಮ್ಗೆ ಈಸಿ ಆಗುತ್ತೆ, ಕೆಲಸದಲ್ಲಿ ಈಸಿ ಆಗುತ್ತೆ ಸರ್.
ಹಾಂ, ಈಸಿ ಆಗುತ್ತೆ. ಹಾಂ, ಕೆಲಸ. ಹಾಂ,
ಮತ್ತೆ KSRTCಗೆ ಬರುವಂತ ಯಂಗ್ಸ್ಟರ್ಸ್ನವರಿಗೆಲ್ಲ ಏನ್ ಹೇಳ್ತೀರಾ? ಇನ್ನೆಲ್ಲ ಕೆಲವರದೆಲ್ಲ ತುಂಬಾನೇ ಒಂದು ಆಸೆ ಇರುತ್ತೆ, ನಾನು ಸಹ ಒಂದು KSRTC ಅಲ್ಲಿ ಬರ್ಬೇಕು, ನಾನು ಕೆಲಸ ಮಾಡ್ಬೇಕು.
ಹೌದು ಸರ್. ಹಾಂ, ಹೌದು ಸರ್, ಹೌದು ಸರ್.
ಸೊ ಅಂತವರಿಗೆಲ್ಲ ಏನ್ ಹೇಳ್ತೀರಾ ಸರ್?
ಎಲ್ಲ ಬರ್ತಾರೆ. ನಮಗೂ ಒಂದು ಇದಿತ್ತು ಮೊದಲು, ಕಲ್ತು ಆಗಿದೆ ಜಾಬ್ ಬೇಕು ಹೇಳಿ. ಇದಂತೂ ಎಲ್ಲಿ ಅನ್ಯಾಯದ ಋಣ ಇರುತ್ತೆ ಅಲ್ಲಿ ಸಿಗತ್ತೆ.
ಖಂಡಿತವಾಗಿ ಸರ್.
ಹಾಂ
ನಿಮ್ಗೇನಾದ್ರೂ ಆಸೆ ಇತ್ತಾ ನಾನು KSRTC ಅಲ್ಲಿ ಸೇರ್ಬೇಕಂತ?
ಹಾಂ, ಬರಬೇಕು ಅಂತ ಆಸೆ ಇತ್ತು.
ಹಾ ಹಾ, ಹಾಗೆ KSRTC ಬರೋಕ್ಕಿಂತ ಮೊದಲು ಎಲ್ಲಿ ಡ್ಯೂಟಿ ಮಾಡ್ತಾ ಇದ್ರಿ?
ಹಾಂ, ನಾವು ಅಲ್ಲಿ ಲಾರಿ, ಟಿಪ್ಪರು, ಟೆಂಪೋ ಅದು ಓಡಿಸ್ತಿದ್ದೆ.
ಹಾ ಹಾ ಓಕೆ, ಟಿಪ್ಪರ್ ಬಿಟ್ಟವರಿಗೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಜಾಸ್ತಿ ಅಂತೆ, ತುಂಬಾ ಜನ ಹೇಳ್ತಾ ಇದ್ರು.
ಹಾಂ ಹಾಂ ಹಾಂ, ಇರೋದು.
ಯಾವ ರೂಟಿಗೆ ಮಾಡ್ತಾ ಇದ್ರಿ?
ಹೌದು, ಎಲ್ಲ ಕಡೆ ಹುಬ್ಬಳ್ಳಿ ಆ ಕಡೆ, ಬಾಗಲಕೋಟೆ ಆ ಕಡೆ, ಮಂಗಳೂರು ಎಲ್ಲ ಓಡಿಸ್ತೀವಿ
ಸರ್ ಇದು ಸಲಹಾ ಪೆಟ್ಟಿಗೆ ಅಂತ ಇದೆಯಾ, ಅದೇನು ಸರ್?
ಸರ್. ಅಂದರೆ ಪ್ಯಾಸೆಂಜರ್ ಯಾರಾದರೂ ಡ್ರೈವರ್ದು ರ್ಯಾಶ್ ಡ್ರೈವಿಂಗು, ಕಂಡಕ್ಟರ್ದು ಏನಾದ್ರು ಸಮ್ ಪ್ರಾಬ್ಲಮ್ ಇದ್ದರೆ ಅದರಲ್ಲಿ ಸಲಹೆ ಹಾಂ ಹಾಕ್ಬೋದು.
ಹಾಕ್ಬೋದು ಅಂದ್ರೆ ಕೆಲವರೆಲ್ಲ ಡ್ರೈವರ್ಸ್ನವರೆಲ್ಲ
ಹಾಂ ಹಾಂ, ಒಳ್ಳೆ ಒಪಿನಿಯನ್ ಇದ್ದರೆ ಒಳ್ಳೆಯದು ಹಾಕ್ಬೋದು. ಹಾಂ, ಗೊತ್ತಾಗತ್ತೆ ಹೇಳಿ.
ಓ ಹಾಗೆ ಇದಕ್ಕೆ ಸಲಹಾ ಪೆಟ್ಟಿಗೆ ಅಂತ ಕೊಟ್ಟಿದ್ದಾರೆ, ನೀವು ನೋಡ್ಬೋದು.
ಹೌದು ಸರ್, ಹೌದು ಸರ್.
ಇದರಲ್ಲಿ ಡ್ರೈವರ್ಸ್ನವರಾಗ್ಲಿ ಕಂಡಕ್ಟರ್ಸ್ನವರಾಗ್ಲಿ ಏನಾದ್ರು ರೂಡ್ ಆಗಿ ಮಾತಾಡಿದ್ರೆ ಪ್ಯಾಸೆಂಜರ್ನವರಿಗೆ ಇಲ್ಲಿ ಅವರ ಬಗ್ಗೆ ಏನಾದ್ರು ಬರ್ದು ಹಾಕ್ಬೋದಂತೆ. ಸರ್ ಮತ್ತೆ ಇನ್ನೊಂದು first aid kit.
ಇದು First aid kit sir ಇಲ್ಲಿದೆ.
ಇದು ಫಸ್ಟ್ ಏಡ್ ಕಿಟ್ ಈ ಕಡೆ ಇದೆಯಲ್ಲ.
ಹಾಂ, ತುರ್ತು ಚಿಕಿತ್ಸೆ.
ಹಾ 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 ಏನಾದ್ರೂ ಒಂದು ಸಣ್ಣ ಏನಾದ್ರೂ ಒಂದು ಅನಾಹುತ ಆದ್ರೆ ಈ ಒಂದು ಬಾಕ್ಸ್ ಅಲ್ಲಿ ಇದೆ ನಿಮ್ಮದೆಲ್ಲ.
ಹಾಂ, ಹೌದು ಸರ್. ಏನಾದ್ರು ರೋಡಲ್ಲಿ ರೂಟಲ್ಲಿ ಹೋಗ್ಬೇಕಾದ್ರೆ ಏನಾದ್ರು ಅಡ್ಡ ಬಂತು, ಬ್ರೇಕ್ ಹೊಡೆದು ಎಲ್ಲರೂ ಜಪ್ಕೊಂಡು ಸಣ್ಣ ಪುಟ್ಟ ಏನಾದ್ರು ಇದಾದ್ರೆ ಅಷ್ಟೇ.
ಅಷ್ಟೇ.
ಹಾಂ
ಸರ್ ಇದೇನ್ ಸರ್?
ಸರ್, ವೈಫೈ ಕನೆಕ್ಷನ್ ಇದೆ.
ಅಂದ್ರೆ ಸರ್?
ಅಂದರೆ ಮೊಬೈಲ್ ನೆಟ್ವರ್ಕ್.
ಓ, ಈ ಬಸ್ಸಲ್ಲಿ ವೈಫೈ ಸಹ ಇದೆಯಾ?
ಹಾಂ ಹಾಂ, ವೈಫೈ ಹೌದು ಸರ್.
ಪ್ರತಿ ಎಲ್ರಿಗೂ ಸಿಗುತ್ತೆ.
ಎಲ್ಲ ಎಲ್ಲ ಬಸ್ಸಲ್ಲೂ ಪಾಸ್ವರ್ಡ್ ಎಲ್ಲ ಯಾರು ಹೆಚ್ಚು ಯೂಸ್ ಮಾಡೋದು ನಾವು ಗೊತ್ತಾರೆ ಡಿಪಾರ್ಟ್ಮೆಂಟ್ ಇದ್ರೆ.
ಅದ್ರ ಪಾಸ್ವರ್ಡ್ ಎಲ್ಲ?
ಹಾಂ,
ಅಂದ್ರೆ ಈ ಬಸ್ಸಲ್ಲಿ ಯಾರೆಲ್ಲ ಬರ್ತಾರೆ ಎಲ್ರಿಗೂ ಫ್ರೀ ವೈಫೈ.
ಹೌದು, ಹಾಂ, ಫ್ರೀ ವೈಫೈ.
ಇದು ಸ್ಟಾಪ್ ಬಟನ್ ಅಲ್ಲ.
ಅಲ್ಲ ಅಲ್ಲ,
ಓಕೆ ಓಕೆ, ಇದರಲ್ಲಿ ಸಿಂಬಲ್ ಇದೆ.
ಸ್ಟಾಪ್ ಬಟನ್ ಈ ಕಂಬಕ್ಕಿರುತ್ತೆ ಸರ್, ಇಲ್ಲಿದೆ.
ಇಲ್ಲಿದೆ.
ಹಾಂ
ಇದು ಇಲ್ಲಿದೆ. ಇದು ಸ್ಟಾಪ್ ಬಟನ್. ಪ್ಯಾಸೆಂಜರ್ನವರಿಗೆ ಎಮರ್ಜೆನ್ಸಿ ಆಗಿ ಡ್ರೈವರ್ ಹತ್ರ ಹೋಗಿ ಸ್ಟಾಪ್ ಮಾಡ್ಲಿಕ್ಕೆ ಹೇಳಲಿಕ್ಕಿಲ್ಲ, ಈ ಬಟನ್ ಒಂದು ಪ್ರೆಸ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಕೇಳ್ಬೋದು, ಒಂದು ಸೈರನ್ ಆಗ್ತದೆ. ಮತ್ತೆ ಸರ್ ಇದು ಲಗೇಜ್ ಎಲ್ಲ ಇಲ್ಲಿ ಇಡುದಾ?
ಹಾಂ, ಲಗೇಜ್ ಎಲ್ಲ ಪ್ಯಾಸೆಂಜರ್ ಲಗೇಜ್ ಎಲ್ಲ ಇಲ್ಲ.
ಪ್ಯಾಸೆಂಜರ್ ಲಗೇಜ್ ಎಲ್ಲ ಇಲ್ಲಿ ಇರುದು. ತುಂಬಾನೇ ಕ್ಲೀನ್ ಇದೆ ಸರ್ ಗಾಡಿ.
ಹಾಂ, ಬಸ್ಸು ತುಂಬ ಕ್ಲೀನ್.
ಹಾಗೇನೆ ಸೀಟ್ ಎಲ್ಲ ಚೆನ್ನಾಗಿದೆ.
ಹಾಂ, ಸೀಟೆಲ್ಲ ಹೌದು ಸರ್. ಬಸ್ಸು ಸ್ವಲ್ಪ ಹೈಟ್ ಇದೆ, ನಿಂತ್ಕೊಳ್ಳಿಕ್ಕೆಲ್ಲ ಆರಾಮಿದೆ. ವಿಂಡೋ ಎಲ್ಲ ಸ್ವಲ್ಪ ದೊಡ್ಡ ಇದೆ, ಒಳ್ಳೆ ಕೂತರ್ಗೂ ಗಾಳಿ ಎಲ್ಲ ಒಳ್ಳೆ.
ಓಕೆ. ಎಷ್ಟು ಸೀಟ್ ಇದೆ ಸರ್ ಇದರಲ್ಲಿ?
ಟೋಟಲ್ 52 ಸೀಟು ಸರ್.
52 ಸೀಟ್ ಇದೆ.
ಹೌದು ಸರ್.
ಸರ್ ಸೀಟ್ ಫುಲ್ ಆಗುತ್ತಾ ನಿಮ್ಗೆ ಯಾವ ಪ್ರತಿ ಟ್ರಿಪ್ಪಿಗೂ?
ಹಾಂ, ಫುಲ್ ಆಗುತ್ತೆ ಸರ್.
ವೀಕೆಂಡ್ ಅಲ್ಲಿ ಎಲ್ಲ ಹೇಗೆ ಸರ್, ಸಂಡೇ ಸ್ಯಾಟರ್ಡೆ ಎಲ್ಲ?
ಸ್ಟ್ಯಾಂಡಿಂಗ್ ಆಗುತ್ತೆ ಸರ್, ಫುಲ್ ಸ್ಟ್ಯಾಂಡಿಂಗ್ ಆಗುತ್ತೆ.
ಓ, ಅಲ್ಲಿ ತನಕ ಸ್ಟ್ಯಾಂಡಿಂಗ್ ಆಗುತ್ತಾ?
ಹಾಂ, ಸ್ಟ್ಯಾಂಡಿಂಗ್ ಆಗುತ್ತೆ ಸರ್.
ಒಳ್ಳೆ ಚೆನ್ನಾಗಿ ಕಲೆಕ್ಷನ್ ಎಲ್ಲ ಒಳ್ಳೆ ಬರುತ್ತೆ.
ಹಾಂ, ಚೆನ್ನಾಗಿದೆ. ಹಾಂ,
ಸೊ ನಿಮ್ಗೆ ಏನಂತ ಹೇಳಿದ್ರೆ ಒಂದು 10 ಜನ ಇದ್ರೂ ಹೋಗುದು ಹೋಗ್ಲೇಬೇಕು,
ಹೋಗುದು ಹೋಗುದೆ ರೂಟು ಟೈಮ್ ಇರುತ್ತೆ, ರೂಟ್ ಕಂಟಿನ್ಯೂ ಮಾಡಲೇಬೇಕು ಸರ್.
ಕಂಟಿನ್ಯೂ ಮಾಡ್ಲೇಬೇಕಲ್ವಾ?
ಹೌದು ಸರ್. ಸರ್, ಇದು ಉಡುಪಿ ಗೋಕರ್ಣ.
ಓಕೆ.
ಹಾಂ, ಇಲ್ಲಿ ಯಾವ ರೂಟ್ ಹೇಳಿ, ಅದು ಗೋಕರ್ಣಕ್ಕಿಂತಿಷ್ಟೇ ಸ್ಟೇಜ್ ನಂಬರ್ ಹೇಳಿ ಇರುತ್ತೆ ಸರ್.
ಒಂದೊಂದು ಕೋಡ್ ನಂಬರ್ ಇರುತ್ತೆ.
ಹಾಂ, ಕೋಡ್ ನಂಬರ್ 32 ಗೋಕರ್ಣ ಬಂತು ಸರ್.
ಓಕೆ, ಅಂದ್ರೆ ಅದು ನಿಮ್ಗೆ ಗೊತ್ತಿರುತ್ತೆ.
ಹಾಂ, ಗೊತ್ತಿರುತ್ತೆ ಸರ್, ಮಾಮೂಲಿ ಡ್ಯೂಟಿ ಫಿಕ್ಸ್ ಡ್ಯೂಟಿ ಮಾಡ್ತೇವಲ್ಲ sir.
Okay okay
Women ticket, ಇದು ಸೀನಿಯರ್ ಸಿಟಿಜನ್, ಇದು ಲಗೇಜ್ ಪಾಸ್ Entry ಮಾಡೋದು, ಡೈಲಿ ಪಾಸ್.
okay ಓಕೆ okay. ಈಗ ವುಮೆನ್ಗೆ ಆದ್ರೆ ಫ್ರೀ ಅಲ್ವಾ?
ಈಗ ವುಮೆನ್ Free sir. Women 3 ಜನ ಆಧಾರ್ ಕಾರ್ಡ್ ಇದೆ, 3 ಫುಲ್ಲು.
okay. ಓಕೆ.
ಇದು ಚಿಕ್ಕ ಮಕ್ಕಳದು ಸರ್, ಕೆಳಗಡೆ 3 ಫುಲ್ಲು 3 ಹಾಫು.
ಓಕೆ.
ಈಗ ಎಂಟ್ರ್ ಕೊಟ್ಟರೆ
ಈ ತರ.
ಹಾಂ, 3 ಸೀಟಿಗೆ 795, ಹಾಫ್ ಟಿಕೆಟ್ 3 ಸೀಟಿಗೆ 450.
ಓಕೆ.
ಓಕೆ ಕೊಟ್ಟರೆ ಟಿಕೆಟ್ ಬರುತ್ತೆ.
ಟಿಕೆಟ್ ಬರುತ್ತೆ.
ಇದು UPI ಬೇಕಾದ್ರೆ
ಇವಾಗ ಇನ್ನೊಂದು UPI,
ladies ಟಿಕೆಟ್ಗೆ UPI ಇಲ್ಲ ಸರ್, ಜೆಂಟ್ಸ್ ಟಿಕೆಟ್ಗೆ UPI.
ಅದು ಇವಾಗ ಹೊಸದಾಗಿ ಬಿಟ್ಟಿರೋದಲ್ಲ.
ಹೌದು ಸರ್, ಹೊಸದಾಗಿ ಬಿಟ್ಟಿದ್ದಾರೆ.
ಓಕೆ.
UPI sir, ಒಂದು 3 ಸೀಟು UPI. ಇದು ಸ್ಕ್ಯಾನರ್ ಸರ್, ಡಿಪಾರ್ಟ್ಮೆಂಟ್ ಸ್ಕ್ಯಾನ್ ಆದ್ರಷ್ಟೇ ಟಿಕೆಟ್ ಬರುತ್ತೆ ಸರ್.
ಸ್ಕ್ಯಾನ್ ಆದ್ರೆ ಆಟೋಮೆಟಿಕ್
ಪೇ ಆದ್ರಷ್ಟೇ ಟಿಕೆಟ್ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ.
ಬರಲ್ಲ.
ಹಾಂ
ಆ ಥರ.
ಮತ್ತೊಂದು ಸರ್, ನೀವೀಗ ಲಗೇಜ್ ಅಂತ ಇದೆಯಲ್ಲ ಅದ್ರಲ್ಲಿ, ಆ ಲಗೇಜ್ ಸಹ ಹಾಕ್ತೀರಾ ನಿಮ್ದು?
ಹೌದು ಸರ್. ಹಾಂ, ಪ್ಯಾಸೆಂಜರ್ ಮೊದಲೆಲ್ಲ ಕೋರಿಯರ್ ಇತ್ತು, ಈಗ ಅವ್ರದ್ದು ಮುಗಿದಿದೆ.
ಓಕೆ ಓಕೆ,
ಪ್ಯಾಸೆಂಜರ್ ಯಾರಾದರೂ ಲಗೇಜ್ ಹಿಡ್ಕೊಂಬರ್ತಾರೆ, ಲಗೇಜ್ ಮಾಡಿಕೊಡ್ತೇವೆ.
ಲಗೇಜ್ ಹಾಕ್ತೀರಾ ಹಾಗೆ.
ಹೌದು ಸರ್.
ಸರ್, ಸೀನಿಯರ್ ಸಿಟಿಸನ್ಗೆ ಎಷ್ಟು ಆಫರ್ ಇರುತ್ತೆ ಅಂದ್ರೆ?
25% ಇದೆ ಸರ್. 100 ರೂಪಾಯಿ ಆದರೆ 25 ರೂಪಾಯಿ ಡಿಸ್ಕೌಂಟ್, 75 ರೂಪಾಯಿ ಟಿಕೆಟ್ ಸರ್.
25%. ಹಾಂ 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 75 ರೂಪಾಯಿ ಟಿಕೆಟ್ ಆಗುತ್ತೆ.
ಹೌದು ಸರ್.
ಕಂಡಕ್ಟರ್ ಇಲ್ಲ ಅಂತ ಹೇಳಿದ್ರೆ ನೀವೇ ಟಿಕೆಟ್ ಕೊಡ್ತೀರಾ, ಅಲ್ಲಿಂದಲೇ ಟಿಕೆಟ್ ಹತ್ತಿಸಿ ಕೊಡ್ತೀರಾ.
ಕಂಡಕ್ಟರ್ ಇಲ್ಲ ಅಂದರೆ ಹೌದು ಸರ್. ಹಾಂ, ಹೌದು ಸರ್. ಹಾಂ
ಹಾಗೆ ಗ್ರೇಟ್ ಸರ್. ಯಾಕೆ ಹೇಳಿದ್ರೆ ಎರಡು ಕೆಲಸ ನೀವೇ ಮಾಡೋದು ಅಂತ ಹೇಳಿದ್ರೆ.
ಹಾಂ ಮಾಡ್ತೇವೆ ಸರ್. ಜಾಯಿನ್ ಆಗಿದೆ ಡಿ ಕಮ್ ಸಿ ಮಾಡ್ತೇವೆ ಸರ್.
ಓ ಸರ್, ಯಾಕೆ ಸರ್ ಡಿ ಕಮ್ ಸಿ ಅನ್ನೇ ಜಾಸ್ತಿ ತಗೊಳ್ತಾರೆ KSRTC?
ಅದು ಸರ್ ಎಮರ್ಜೆನ್ಸಿ ಇದ್ದರೆ ಎರಡೂ ಉಪಯೋಗ ಆಗುತ್ತೆ ಸರ್.
ಸರ್, ಸ್ಯಾಲ್ರಿ ಎಲ್ಲ ಒಂದೇ ಇರುತ್ತೆ?
ಹಾಂ, ಸ್ಯಾಲ್ರಿ ಎಲ್ಲ ಒಂದೇ ಸರ್.
ಹಾಂ, ಆ ಥರ.
ಹಾಂ, ಸ್ಯಾಲ್ರಿ ಎಲ್ಲ ಒಂದೇ ಇರುತ್ತೆ.
ಓಕೆ.
ಅದರಿಂದ ನಮಗೂ ಅನುಕೂಲನೇ ಸರ್. ಯಾವ್ದು ಡ್ರೈವಿಂಗಲ್ಲಿ ಸ್ವಲ್ಪ ಕಷ್ಟ ಆಯಿತು ಅಂದರೆ ಕಂಡಕ್ಟ್ರ್ ಮಾಡ್ಬೋದು. ಹ್ಞೂ
ಮತ್ತೆ ಒಂದು ಫೈನಲ್ ಆಗಿ ನಮಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು.
ಹ್ಞೂ
ನಾನು ಆಕ್ಚುಲಿ ವೋಲ್ವೋದು ಬ್ಲಾಗ್ ಮಾಡಿದ್ದೆ, ತುಂಬಾ ರೀಚ್ ಆಗಿತ್ತು.
ಹಾಂ
ಒಂದು 3 ಲಕ್ಷ ತನಕ ನನ್ನ ಚಾನಲ್ ಅಲ್ಲಿ ವೀಕ್ಷಣೆ ಮಾಡಿದ್ರು.
ಹಾಂ ಹೌದು ಸರ್.
ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ರು.
ಹಾಂ
ಅವ್ರು ನನ್ಗೆ ಹೇಳ್ತಾ ಇದ್ರು, ಸರ್ ನೀವು ಅಶ್ವಮೇಧದೊಂದು ವಿಡಿಯೋ ಮಾಡಿ, ಅದ್ರ ಬಗ್ಗೆ ನಮ್ಗೆ ತಿಳಿಸಿ ಅಂತ ಹೇಳ್ತಾ ಇದ್ರು.
ಹಾಂ ಹೌದು.
ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ.
ಹಾಂ,
ಸೊ ನನ್ನ ಸಬ್ಸ್ಕ್ರೈಬರ್ನವರಿಗೆ ಏನಂತ ಹೇಳ್ತೀರಾ?
ನಮ್ಮ ಬಸ್ಸಲ್ಲಿ ಎಲ್ಲ ಪ್ರಯಾಣಿಕರು ಬರಲಿ, ಇನ್ನೂ ಹೆಚ್ಚಿನ ಪ್ರಯಾಣಿಕರು ಬರಲಿ, ಸುಖದ ಪ್ರಯಾಣ ಮುಗಿಸಲಿ. ಮತ್ತು ನಮ್ಮಂಥ ಚಾಲಕರ ನಿರ್ವಾಹಕರ ಒಂದು ಕಷ್ಟ ಆಗಲಿ, ಪ್ರತಿಯೊಂದು ಡ್ರೈವಿಂಗ್ ಇದಕ್ಕೆಲ್ಲ Madan Manipal YouTube ಅವ್ರಿಗೆ ಒಳ್ಳೆ ಇದಾಗಲಿ, ಸಬ್ಸ್ಕ್ರೈಬ್ ಆಗಲಿ sir.
Yes sir, thank you sir, thank you so much.
Thank you sir, thank you sir.
Hi, ಹೇಗಿತ್ತು ನಮ್ಮ ಇವತ್ತು ಅಶ್ವಮೇಧ ಬಸ್ಸಿನ ಬ್ಲಾಗ್? ನೀವೆಲ್ಲ ಕೇಳ್ತಾ ಇದ್ರಿ, ಕಮೆಂಟ್ ಮಾಡ್ತಾ ಇದ್ರಿ, ಅಶ್ವಮೇಧ ಬಸ್ಸಿನ ಒಂದು ಬ್ಲಾಗ್ ಮಾಡಿ ಅಂತ. ನಮ್ಮ ಡ್ರೈವರನ್ನ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟರು. ಯಾರೆಲ್ಲ ಅಶ್ವಮೇಧದಲ್ಲಿ ಹೋಗಿಲ್ಲ, ಅಶ್ವಮೇಧದಲ್ಲಿ ಒಂದ್ಸಲಿ ಹೋಗಿ ನೋಡಿ. ತುಂಬಾನೇ ಕಂಫರ್ಟ್ ಇದೆ ಗಾಡಿ, ತುಂಬಾನೇ ಚೆನ್ನಾಗಿದೆ. ಸೀಟಿಂಗ್ ಆಗ್ಲಿ, ಒಳಗಡೆ ಆಗ್ಲಿ ತುಂಬಾನೇ ಕ್ಲೀನ್ ಅಂಡ್ ನೀಟ್ ಇದೆ. ಇದಾಗಿತ್ತು ನಮ್ಮ ಇವತ್ತಿನ ಒಂದು ಬಸ್ಸಿನ ಬ್ಲಾಗ್. ನಿಮ್ಗೆ ಯಾವ್ದಾದ್ರು ಬಸ್ಸಿನ ಬ್ಲಾಗ್ ಮಾಡ್ಬೇಕಾದ್ರೆ, ಇನ್ಫಾರ್ಮೇಶನ್ ವಿಡಿಯೋ ಬೇಕಾದ್ರೆ ನಮ್ಗೆ ಕಮೆಂಟ್ ಮಾಡಿ. ನಾನು ಸಾಧ್ಯವಾದ್ರೆ ನನ್ನ ಬಸ್ಸಿನ ಬ್ಲಾಗ್ ಆಗ್ಲಿ, ನೀವು ಹೇಳಿದಂತ ಎಲ್ಲ ಬ್ಲಾಗ್ ಅನ್ನು ನಾನು ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಯಾರೆಲ್ಲ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಲಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you, take care, bye bye.